ಪೊಲೀಸರ ಮಾತು ಮೀರಿದ್ದು ಆ, ಸರ್ಕಾರದ ದೊಡ್ಡ ತಪ್ಪು ಅಂತ by vjayendra ಮತ್ತು ಆರ್ ಅಶೋಕ್ ಅವರು ಕಿಡಿಕಾರಿದ್ದಾರೆ. ಸೊ ಅಫ್ಕೋರ್ಸ್ ವಿಪಕ್ಷ ನಾಯಕರಾಗಿರುವಂತಹ ಆರ್ ಅಶೋಕ್ ಅವರು ಕೂಡ ಕೆಲವೊಂದಿಷ್ಟು ಪಾಯಿಂಟ್ಸ್ಗಳನ್ನು ಹೇಳಿದ್ದಾರೆ, ಸರ್ಕಾರದ ವೈಫಲ್ಯ ಅಂತ ಹೇಳಿದ್ದಾರೆ. ಹಾಗಾದ್ರೆ ಆರ್ ಅಶೋಕ್ ಅವರು ಏನು ಹೇಳಿದ್ರು, ಆಮೇಲೆ by vjayendra ಅವರು ಏನು ಹೇಳಿದ್ರು ನೋಡ್ಕೊಂಡು ಬನ್ನಿ.
ಇಂಜೂರ್ಡ್ ಒಟ್ಟು ಇಪ್ಪತ್ನಾಲ್ಕು, ಎಲ್ಲರೂ ಟ್ರೀಟ್ಮೆಂಟ್ ತಗೊಂಡೋಗಿರೋರು ಐದಾರು ಜನ ತಗೊಂಡೋಗಿದ್ದಾರೆ. ಎಲ್ಲರೂ ಸೇರಿಸಿದ್ರೆ ಒಂದು ಇಪ್ಪತ್ನಾಲ್ಕು ಜನ ಇಲ್ಲಿ ತಗೊಂಡಿದ್ದಾರೆ. ಕೆಲವರಿಗೆ ಹೆಡ್ ಇಂಜುರಿ ಆಗಿದೆ, ನಿಮ್ಯಾನ್ಸ್ಗೆ ಕಳಿಸ್ಬೇಕು, ಕತ್ತು ಸರ್ವೈಕಲ್ ಪ್ರಾಬ್ಲಮ್ ಆಗಿದೆ. ಇನ್ನು ಕೆಲವರು ಏರಿಯಾದಿಂದ ಬಂದಿರೋರು, ನಾವು ಅಲ್ಲಿ ಪೋ ಕುಮಾರಸ್ವಾಮಿ ಲೇಔಟಿಂದ ಒಬ್ಬರು ಬಂದಿದ್ದಾರೆ, ಮುಸ್ಲಿಂ ಯುವಕ. ಅವ್ನು ಮಾತಾಡ್ಸಿದಾಗ, ಸರ್ ನಾವು ಒಳಗಡೆ ಒಂದೇ ಬಿಟ್ರು ನಮ್ಮನ್ನ, ಮೂರು ಗೇಟು, ಹನ್ನೆರಡು ಹದಿಮೂರು ಗೇಟಲ್ಲಿ ಬಿಟ್ಟು ಏನು ಅನಾಹುತ ಇಲ್ಲ ಸರ್, ಒಂದೇ ಗೇಟಲ್ಲಿ ಬಿಟ್ರು. ನಾವು.
ನಿನ್ನೆ ಆರ್ ಸಿ ಬಿ ಫೈನಲ್ಸ್ ಗೆದ್ದಾಗ್ಲೇ ಇಡೀ ದೇಶದಲ್ಲಿ ಸಂಭ್ರಮಾಚರಣೆ ಆಯಿತು. ರಾಜ್ಯದಲ್ಲೂ ಕೂಡ ಲಕ್ಷೋಪಲಕ್ಷ ಸಂಖ್ಯೆಯಲ್ಲಿ ಸಂಭ್ರಮವನ್ನು ಆಚರಣೆ ಮಾಡಿದ್ದಾರೆ. ಆದರೆ ದುರಂತ ಅಂತ ಹೇಳಿದ್ರೆ, ಇಂಥ ವಿಜಯೋತ್ಸವ ಆಚರಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಸ್ವಲ್ಪ ವಿವೇಚನೆಯಿಂದ ನಡ್ಕೊಳ್ಬೇಕಾಗಿತ್ತು. ರಾಜ್ಯ ಸರ್ಕಾರ ಇದು ಏಕಾಏಕಿ ಇವತ್ತನೇ ಯಾವುದೇ ಒಂದು ಪೂರ್ವ ತಯಾರಿ ಇಲ್ಲದೇನೆ ಯಾವುದೇ ಒಂದು ಪೂರ್ವ ತಯಾರಿ ಇಲ್ಲದೇನೆ ಇವತ್ತು ಸಂಭ್ರಮಾಚರಣೆ ಆಯೋಜನೆ ಮಾಡಬೇಕಾಗಿತ್ತ ಅಂತೇಳಿ ಒಂದು ಕ್ಷಣ ಯೋಚನೆ ಮಾಡಬೇಕಾಗಿತ್ತು. ಬಹಳ ಅನ್ಯಾಯ ಅಂತ ಹೇಳಿದ್ರೆ, ಇವತ್ತು ವಿಧಾನಸೌಧದ ಮುಂದೆ ಸಂಭ್ರಮಾಚರಣೆ ನಿಮಗೆ ಗೊತ್ತಿರೋ ಪೊಲೀಸರು ಅನುಮತಿನೂ ಕೂಡ ಕೊಟ್ಟಿರಲಿಲ್ಲ. ಪೊಲೀಸರು ಯಾವುದೇ ಕಾರಣಕ್ಕೂ ವಿಧಾನಸೌಧದ ಮುಂದೆ ಸಂಭ್ರಮಾಚರಣೆ ಬೇಡ, ನಾವು ಕ್ರೌಡನ್ನು ಕಂಟ್ರೋಲ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂತೇಳಿ ಪೊಲೀಸ್ ಹಿರಿಯ ಅಧಿಕಾರಿಗಳು ಹೇಳಿದ್ರು ಸಹ ಮಾನ್ಯ ಮುಖ್ಯಮಂತ್ರಿಗಳು ಹಿರಿಯ ಪೊಲೀಸ್ ಅಧಿಕಾರಿಗಳಿಗೆ ಒತ್ತಾಯ ಮಾಡಿ ಆಗ್ಲೇಬೇಕು ಅಂತೇಳಿ ಆದೇಶ ಮಾಡಿದ್ಮೇಲೆ, ಒತ್ತಾಯ ಮಾಡಿದ್ಮೇಲೆ ವಿಧಾನಸೌಧದ ಮುಂದೆ ಇವತ್ತು ಸಂಭ್ರಮಾಚರಣೆ ಕಾರ್ಯಕ್ರಮ.